ಸಡ್ಡಿ ಕರ್ಕೊಂಡು ಹೋಗಿ ಬಾವು ಕಾಣಿಸ್ಬಿಡು ಆಕಿನ.
ಏಯ್ ಏಯ್ ಏಯ್, ಮೊದಲು ಹಸಿರಾಗಿ ತೊಳ್ಕೊ ಹೋಗ್ರಿ ನಿಮ್ ಮುಖ, ಆಮೇಲೆ ಶೆಟ್ಟಿ ಕರ್ಕೊಂಡು ಹೋಗ್ರಂತೆ.
ಅವಿ ಸುಮ್ಮರು, ಇಲ್ಲ ಅಂದ್ರೆ ಬಾವು ಕಾಣಿಸ್ಬಿಡ್ತಾರ ಅವ್ರು ಸೆಡ್ಡಿ ಕರ್ಕೊಂಡು ಹೋಗಿ. ಹೌದಿಲ್ಲ?
ಅಲ್ಲೇ ಅಲ್ಲೇ ಸಂದ್ರ ನಿಂತ ಬಾವು ಕನ್ಸ್ರಿ ನೀವು, ಹತ್ತಾಗ ಬರಕ್ ಹೋಗ್ಬೇಡ್ರಿ.
ಯಾಕೆ ನೋಡಕ್ಕಿದೇನು ಬಾವು ಕಾಣಿಸೋದು ಒಂದ್ಸಲ ನೋಡ ಮತ್ತ.
ಬಂದ್ರ ಮತ್ ಕರೆಂಟ್ ಪಾಸ್ ಆಗಿ ಹೊಲ ಸುಟ್ಟೋಗ್ತಾರ ಹೇಳಾಕತ್ತೀನಿ ಕೇಳು.
ಅವಿ ಅವಿ
ಅವಿ ಈ ಬಾಂಕ್
ಬಾವು ಅಂದ್ರೆ ಏನ?
ಏ ಹೌದು, ಬಾಜಿ ಕೇಳ್ಬೇಕಂತೀನಿ.
ನಾಳೆ ಸಂಜೆ ಐದಕ್ಕ ಕಾರ್ಯಕ್ರಮ ಇಲ್ಲ ಅಂತ, ಕಾರ್ಯಕ್ರಮ ಇಲ್ಲ ನಂದ ಸೆಡ್ಡಿಗೆ ಬರ್ರಿ, ನಿಮ್ಗೆ ತೋರಿಸ್ತಾನ ಬಾವುಕ ಅಂದ್ರೆ ಏನಂತ ಹೇಳಿ.
ಮಾಡಿ ಸ್ವಲ್ಪ ಬ್ಯಾಸರ್ಸಿಂದ ಬಂದ್ ಕೂತಿದಾರ, ಈಗ ಆಮೇಲೆ ಎಬ್ಸ್ತೀನಿ.
ಆ ಹಂಗೇನು ಬಿಡ್ತೀರಿ ಚಿತ್ತಾಯಪಾಗರ ತೋ ಸ್ವಚ್ಛ ಹೊತ್ಕೊಳ್ಳತ್ತೆ ಅಂದಂಗ
ಏ ಸ್ವಿಚ್ ಆಫ್ ಆಗಲ್ಲ, ನಮ್ಮ ಹೆಣ್ಮಕ್ಳು ಸ್ವಿಚ್ ಆಫ್ ಆದ್ರ ನೀವು ನಿಮ್ ಬ್ಯಾಟ್ರಿ ನಿಮ್ ಬ್ಯಾಟ್ರಿ ಸುಟ್ಟು ಹೋಗೋ, ಮತ್ತೆ ಹೆಣ್ಮಕ್ಳು ಸ್ವಿಚ್ ಆಫ್ ಆಗಲ್ಲ ಅಂದ್ರೆ ನೋಡು.
ಬಾರಸ್ರಿ ನೋಡು, ಚಪ್ಪಾಳೆ ಬಾರಸ್. ಹಾ ಸುಡಸ್ರಿ, ದಮ್ ಇದ್ರ ನಮ್ಮ ಬ್ಯಾಟ್ರಿ ಸುಡಸ್ರಿ, ಆಗಂಗಿಲ್ಲ ಈಗ.
ಅಲ್ಲ, ಒಂದ ದಿನ ರೊಟ್ಟಿ ಮಾಡಿ ಹಾಕ್ಲಿಕ್ಕಂದ್ರ ಇಲ್ಲ ನೋಡು, ಒಂದ ದಿನ ರೊಟ್ಟಿ ಮಾಡಿ ಹಾಕ್ಲಿಕ್ಕಂದ್ರ ನೀವು ಒಟ್ರು ಬ್ಯಾಟ್ರಿಗಳು ಸುಟ್ಟು ಹೋಗವ ನೋಡ್ರಿ.
ನಾವು ತಂದು ಹಾಕ್ಲಾರ್ದ ನಮಗೇನ್ ಬಡ್ದ ಬಡದ ಹಾಕ್ತೀರಿ ರೊಟ್ಟಿ.
ನೀವು ತಂದು ಹಾಕಿದ್ ನಾವ್ ಮಾಡ್ಲಿಕ್ಕಂದ್ರ ನಿಮ್ ಜಾಳಿಗೆ ನುಸಿ ಹತ್ತಾವ ನೋಡ್ತಿರ್ಕ.
ಅವಿ ಹೋಟೆಲ್ಗಳೇನು ಹೊರಗೆ ಕಡಿಮೆ ಇಲ್ಲ, ನಾವು ರೊಕ್ಕ ಕೊಡ್ತೀನಿ ಹಾಕಿ.
ಫುಡ್ ಪಾಯ್ಸನಿಂಗ್ ಆಗತ್ತ, ಹೊರಗಿನ ಜಾಸ್ತಿ ತಿನ್ನಬಾರ್ದು, ಅದು ಲಾಸ್ಟಿಗೆ ನಿನಗ ತಿಳಿಯುತ್ತೆ.
ಆಗ್ಲಿ
ಯಾವತ್ತಿದ್ರು ತಾಯಿ ರೊಟ್ಟಿನ ನಿನಗ ಮೈಗೆ ಹತ್ತದ, ರೊಟ್ಟಿಗೆ ಹತ್ತದ.
ತಾಯಿ ಅದ್ರ ನೀ ತಾಯಿ ಅಲ್ಲ, ತಾಯಿ ರೊಟ್ಟಿ ಹತ್ತಾಕರೆ ತಾಯಿ ಅಲ್ಲ. ಹಂಗತೋನ ಬರಬರತ್ತು.
ಯಾವ್ದೇ ಹೆಣ್ಮಗಳು ನನ್ನ ತಿದ್ದಾಗಿಂದನ ಆಮೇಲೆ ತಾಯಿ ಆಗೋದು, ಡೈರೆಕ್ಟ್ ತಾಯಿ ಆಗಕ್ ಬರಲ್ಲ.
ತಾಯಿ ಆಗುತ್ತಕ ಎಷ್ಟು ಮಂದಿನ ಹಾಳು ಮಾಡಿರ್ತೀವಿ ಯಾರಿಗೆ ಗೊತ್ತ?
ಏಯ್ ಕರೆ ಹೇಳ, ನಾ ಎಷ್ಟು ಮಂದಿನ ಹಾಳು ಮಾಡೀನಿ? ನಾ ಒಬ್ಬನ ಜೋಡಿನ ನಿಯತ್ತಾಗದೀನಿ
ಅವಿ ಅವೆಲ್ಲ ಹಿಸ್ಟ್ರಿ ತಕೊಳ್ಳೋದು ಬೇಡ, ಇರ್ಲಿ. ಅಲ್ಲಿ ಚಪ್ಪಾಳೆ ಬಾರಿಸ್ ನೋಡಿ, ನಿಮ್ಮ ಹೆಣ್ಮಕ್ಳ ಸೌಂಡ್ ನೋಡು ನಾವು.
ನೋಡ್ರವಾ ಚಿಕ್ಕೋಡ್ರಿ, ನೀವು ನನ್ನ ಒಬ್ರು ಕಳಿಬೇಕು
ಅಯ್ಯ ಕಾಲ್ ಬತ್ರಿ ಚಪ್ಪಾಳೆ ಬರ್ರಿ ಅತ್ತ ಲೆಕ್ಕಕ್ಕೆ ಬಂದಾಳ ನಂಗೆ ಆಯ್ತ.
ಹಂಗೆಲ್ಲ ಹೇಳಲ್ಲ ನಾವು.
ಹ್ಮ್ ಹಾ
ನನ್ನ ಮರ್ಯಾದೆ ತೆಗಿಯಲ್ಲ ಅವ್ರು ಒಟ್ರು, ತೆಗಿಯಲ್ಲ ಅಲ್ವಾ ಒಟ್ರು? ಹೆಣ್ಮಕ್ಳು ಸ್ಟ್ರಾಂಗ್ ಅದಿರಿಲ್ಲ? ಹ್ಞೂ ಅನ್ರಿ ಬೇ. ಹಾ ಹಿಂಗ್ ಬರ್ರಿ.
ಹಾ
ಈಗ ನಾನು ಒನ್ ಟೂ ತ್ರೀ ಅಂತ ಹೇಳ್ತೀನಿ, ನೀವು ಒಟ್ರು ಚಪ್ಪಾಳೆ ಹೊಡಿಬೇಕಾಯ್ತಾ? ನನ್ ಮರ್ಯಾದೆ ಉಳಿಸ್ಬೇಕು.
ಹುಡುಗರು ಯಾರು ಹೊಡಿಬೇಡ್ರ ಮತ್ತೆ ನಮ್ಮ ಪವರ್ ತೋರ್ಸು ನಾವು. ಹಾ
ಯಾರ್ಯಾರು ಯಾರ್ಯಾರು ಹೊಡೆಯಂಗಿಲ್ಲ ಅವ್ರ ಇದ್ರ ಮಲಾನು, ಮನಸ್ ಮಲಾನು,
ಏಯ್ ಎಟ್ ಹಲ್ಕಟ್ಟೈತಿ ಬಾಯಾಗ
ಮನಸ್ ಮಲಾನು ಅಂತ ಹೇಳಿದ್ದೆ ನಾನು.
ನಾ ಹೆಣ್ಮಗಳಿಗೆ ಅಟ್ಟ ಹೊಡಿ ಅಂದಿಲ್ಲ ನೀ.
ನಾವ್ ನಾವ್ ಹೊಡಸ್ತೀವಳ ಮನಿಗ್ ಇಲ್ಲಲ್ಲ, ಮನಿಗ್ ಬರ್ರಿ ಮನಿಗ್.
ಹಾ ಹೊಡಸ್, ಮನಿಗೆ ಬೇಡ, ಇಲ್ಲೇ ಹೊಡೆಸ್ ತೋರ್ಸ್, ತಾಕತ್ ತೋರ್ಸ್, ತಾಕತ್.
ಹಾ ಆಯ್ತಾಳ ನೋಡ್ರಿ ಬೇ ಚಿಕ್ಕೋಡ್ರಿ, ಒತ್ಲೆ ಒದರ್ತೀನಿ, ನೀವು ಒತ್ಲೆ ಚಪ್ಪಳ ಬರ್ಸ್ಬೇಕಾ? ಹೆಂಗಂತಂದ್ರ ಇವ್ರ ಕಿವಿಗಳೊಳಗ ರಕ್ತ ಬರ್ಬೇಕು, ರಕ್ತ.
ಗಪ್ ಗಪ್ ನೀವು ಬಾಯ್ ಮಾಡಬೇಡ್ರಿ, ಅವ್ರ ಕಡೆ ಹೊಡೆಸೋಣ ಆಮೇಲೆ. ಹಾ
ನಾನು ತ್ರೀ ಹೇಳ್ತೀನಿ, ನೀವು ಒಟ್ರು ಹೊಡಿಬೇಕಾ?
ಗಂಡ್ಮಕ್ಳು ಯಾರು ಹೊಡಿಬೇಡ್ರ ಮತ್ತೆ.
ಆಗ ಆಣಿ ಕೊಟ್ಟೆನಲ್ಲ. ಒನ್ ಟೂ ತ್ರೀ, ಬರ್ಲಿ ಜೋರ ಚಪ್ಪಾಳೆ.
ನಾ ಹೇಳೇ ಬೇಕಾಗಿಲ್ಲ.
ನೋಡು
ಗಪ್ರು ಎದೆ ಹೊಡ್ಕೊಂಡು ಸತ್ತಿತ್ತದ ಇಲ್ಲೇ ಟೇಜ್ ಮೇಲೆ ಕಾಣ್ತಾಳಬೇಕು.
ಏಯ್
ಗಪ್ರು ಎದೆ ಹೊಡ್ಕೊಂಡು ಸತ್ತಿತ್ತ. ಅಯ್ಯೋ ಕೊಂಡ್ರೋಗು ಕೊಂಡ್ರೋಗು ಕೊಂಡ್ರೋಗ
ಹಲೋ, ಏ ಹೇ ಹೇ, ಸ್ಟಾಪ್. ಇಷ್ಟೆಲ್ಲ ಹಾಡ್ಯಾಡಕ ಹೆಣ್ಮಕ್ಳ ಕಾರಣ ಅನ್ನೋದು ಮೊದಲು ತಿಳ್ಕೊರಿ.
ಅಯ್ಯೋ ಕೊಂಡ್ರೋಗು.
ಕರೆಕತ್ತಾರ ರುಕ್ಕು ಅಂತ.
ನಾವ್ ಬನ್ರಿ ಹಿಂಗೇನ್ರ ಮಾಡಿಗಿತ್ತಂದ್ರ ಊರ್ನಾಗ ಸಾತ್ ಬಿಡ್ತಿದ್ದೆ.
ಒಲ್ಲೆ ನೀವು ಊರ್ಲಾಗ ಕೂತಂದ್ರ ನಾ ಏನ್ ಮಾಡ್ಲಿ?
ಹಂಗ ಅದೆಲ್ಲ ಇಲ್ರಿ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ರಿ ಆಕಿಗೆ.
ಹಾ, ಏನೂ ಇಲ್ಲ. ನಿನಗೆಲ್ಲದ ನಿನಗೆಲ್ಲದ ತೋರ್ಸು.
ಮಾನ ಮಾನ ಮರ್ಯಾದೆ ಇದ್ದವ್ರ ಅಟ್ಟ ಉರ್ಲಾಕೋತಾರ, ಹೌದಿಲ್ರಿ? ಹಾ,
ನಿನಗದವನ ಎಲ್ಲದ ಎಲ್ಲದ ತೋರ್ಸು ಒಂಚೂರು.
ಅವನ್ನೆಲ್ಲ ತಗ ತೆಗೆದು ತೋರ್ ತೆಗೆದು ತೋರ್ಸಕ್ ಆಗಲ್ಲ ಮಂದ್ಯಾಗ.
ಏ, ಇದ್ದವ್ರು ತೋರ್ಸ್ಬೇಕಾನೆ. ನನ್ನಲ್ಲಿ ಇಲ್ಲಪ್ಪ, ನಾ ತೋರ್ಸಲ್ಲ. ನಿಂಗ ಐತೆ ಅನ್ಬೇಕು, ತೋರ್ಸ್ಬೇಕು.
ನಿನಗಿರಂಗಿಲ್ಲ, ಗಂಡ್ಮಕ್ಳ ಕಡೆ ಅಟ್ಟ ಇರ್ತೈತೆ ಅದ.
ಚಿಕ್ಕಬೇಡ್ರಿ. ಹೌದನು?
ಹಾ, ಹೌದಿಲ್ಲಣ್ಣ?
ನೋಡ್ರೆ ಗೊತ್ತಾಗುತ್ತೆ ನಿಮ್ ಕಡೆ ಐತಾ ಇಲ್ಲ. ಬಾಳ್ ಹೇಳ್ಬೇಡ.
ಸಾಕ ದನದಿ ಹೋಗ್ಕೊಂಡ್ರೋಗ ನಮ್ಮ ಹುಡುಗರು ಹಸ್ದ ಮತ್ತ.
ಹೌದ್, ನಾ ಯಾವತ್ತೂ ದನಿಯಂಗಿಲ್ಲ.
ಹಾ, ಸಡ್ಡಿ ಕರ್ಕೊಂಡೋಗಿ ಬಾವು ಕಾಣಿಸ್ಬಿಡೋಣಕಿನ.
ಏ ಏ ಏ ಮೊದಲ್ ಹಸಿರಾಗಿ ತೊಳ್ಕೊ ಹೋಗ್ರಿ ನಿಮ್ ಮುಖ, ಆಮೇಲೆ ಶೆಟ್ಟಿ ಕರ್ಕೊಂಡ್ ಹೋಗ್ರಂತೆ.
ಅಲ್ಲಿ ಸುಮ್ಮರು, ಇಲ್ಲ ಅಂದ್ರೆ ಬಾವು ಕಾಣಿಸ್ಬಿಡ್ತಾರ ಅವ್ರು ಸೆಡ್ಡಿ ಕರ್ಕೊಂಡೋಗಿ, ಹೌದಿಲ್ಲ?
ಅಲ್ಲೇ ಅಲ್ಲೇ ಸಂದ್ರ ನಿಂತ ಬಾವು ಕಳ್ಸ್ರಿ ನೀವು, ಹತ್ತಾಗ ಬರಕ್ ಹೋಗ್ಬೇಡ್ರಿ.
ಯಾಕೆ ನೋಡಕ್ಕಿದೇನು ಬಾವು ಕಾಣಿಸೋದು ಒಂದ್ಸಲ ನೋಡ ಮತ್ತ.
ಬಂದ್ರ ಮತ್ ಕರೆಂಟ್ ಪಾಸ್ ಆಗಿ ಅವರ ಸುಟ್ಟೋಕಾರ ಹೇಳಾಕತ್ತೀನಿ ಕೇಳು.
ಅವಿ ಅವಿ
ಅವಿ ಈ ಬಾಂಕ್.
ಬಾವುಕ್ ಅಂದ್ರೆ ಏನ?
ಏ ಹೌದು, ಬಾಳ್
ನಾಳೆ ಸಂಜೆ ಐದಕ್ಕ ಕಾರ್ಯಕ್ರಮ ಇಲ್ಲ ನನ್ ಕಾರ್ಯಕ್ರಮ ಇಲ್ಲ ನಂದ, ಸೆಡ್ಡಿಗೆ ಬರ್ರಿ, ನಿಮ್ಗೆ ತೋರಿಸ್ತಾನ ಬಾವುಕ್ ಅಂದ್ರೆ ಏನಂತ ಹೇಳಿ.
ತೋರ್ಸೋದ್ ಬೇಡ, ತೋರ್ಸೋದ್ ಬೇಡ, ಹಂಗಿಲ್ಲ ಹೇಳ್ಬೇಕು ನೀನು.
ಏಯ್, ಹಿಂಗೆಲ್ಲ ಹೇಳಕ್ ಬರಂಗಿಲ್ಲ ಮಂದ್ಯಾಗ, ಹೇಳಿ ಬಿಡಮ್ಮ ಆಕಿಗೆ. ಹಂಗೆಲ್ಲ ಮಂದ್ಯಾಗ ಮಾಡಕ್ ಬ ಹೇಳಕ್ ಬರಂಗಿಲ್ಲ.
ಏಯ್ ಇಲ್ಲ, ಈಗ ನೀವರ ಹೇಳ್ತೀರಿಲ್
ಏಯ್, ಹಂಗಂದ್ರ ಹಂಗಂದ್ರ ಗಂಡ್ಮಕ್ಳ ಕೋಡದ ಬಾವುಕಂದ್ರ ಗಂಡ್ಮಕ್ಳ ಕೋಡದ ತಿಳಿತ?
ಯವ್ವ, ಅಂದ್ರ
ಕೋಡು, ಪಿನ್ ಕೋಡ್, ಪಿನ್ ಕೋಡ್ ಅಂತಾರ ಗೊತ್ತಾ? ಪಾಸ್ವರ್ಡ, ಪಿನ್ ಕೋಡ.
ಕೋಲ್ಡ್ ಕೋಲ್ಡ್ ಕೂಡೋದಲ್ಲ, ಕೋಲ್ಡ್.
ಹಾ ಹಾ, ನಾ ಅದನ್ನೇ ನಾ ತಿನ್ನಿ ಕಿವಿ ಹೋಗ್ಯಾವಪ್ಪ. ಇಲ್ಲ, ಹಾ, ಎಲ್ಲಿ ಅವಿ ಸುಮ್ಕೊಂಡ್ರ ಹೋಗು.
ಬೇಡಪ್ಪ, ನಿಮ್ ನಿಮ್ ಪಿನ್ ನಿಮ್ ಹತ್ರನೇ ಇಟ್ಕೊಳ್ಳಿ, ನಮ್ ನಮ್ ಚಾರ್ಜ್ ನಮ್ ಹತ್ರನೇ ಇಟ್ಕೋತೀವಿ. ಸೊ ನಿಮ್ ಚಾರ್ಜ್.
ಅಂಜಾಳಕ್ಕೆ ಅಂಜಾಳ.
ಏಯ್ ಅಂಜು ಮಾತೇ ಇಲ್ಲ, ಯಾಕಂದ್ರೆ ಇದು ಹೇಳಿ ಕೇಳಿ ಉತ್ತರ ಕರ್ನಾಟಕದ ಹುಲಿ ಐತಿ.
ಅವಿ ಬಾವು ಕಣ್ಸಕ್ ಬಾಳೆನ ಹಚ್ಬಿಡ್ತಾರ ಅವ್ರ ಮತ್ತ, ಸುಮ್ಮನೆ ಅಷ್ಟೇ.
ಅಟ್ಟ ಬರ್ಗೆಟ್ಟಿರ್ತಾವ ನಿಮ್ ಹುಡುಗರು
ಬರ್ಗೆಟ್ಟಾರಲ್ಲ, ಅಟ ಪವರ್ ಐತೆ ಅಂದಂಗದ.
ಸರ್, ಅಟ್ಟ ಬರ್ಗೆಟ್ಟಿರ್ತಾವ ನಾವು ಪಾಪ ಆಗ್ಬಾರ್ದು.
ಅಲ್ಲಿ ಸುಮ್ಮನೆ ಕೊಂಡ್ರೆ ಹೋಗು, ನೀ ಯಾಕೋ ಬಾವು ಕನ್ಸ್ಕೊಳಂಗ್ ಕಾಣತ್ತಿ ಇಲ್ಲಿ. ನೋಡಿಲ್ಲಿ ನಮ್ಮ ಕಾಕ ಮುಂದೆ ಹಿಂದಿದ್ದ ಬಾವು ಕನ್ಸ್ಬೇಕಂತ ಮುಂದೆ ಬಂದ್ಬಿಟ್ಟ.
ಹೌದು ಹೌದು, ಎಲ್ಲಿ ಕಾಕ ಇಟ್ಟು ದಿನ
ಯಾವ ಸ್ವಾಮಿ?
ನಾ ಕಾಕ ಆಗ್ಲಾರ್ದನ?
ಯಾಕೆ ಜುಮ್ ಅನ್ನತ್ತ ಕಾಕ?
ಏಯ್ ಏಯ್, ಬಾಯಾಗ ಎಟ್ ಹಲ್ಕಟ್ಟದೆ ಕಾಕ ಅಣ್ಣ. ಸಂಸ್ಕೃತ ಒಳಗ ಒಂದ್ ಸ್ವಲ್ಪ ಮಾಮ ಅನ್ನೋದು ಕಮ್ಮಿ ಅಂತ.
ಇದಕ್ ಸಂಸ್ಕೃತ ಅಂತಾರ ನಮ್ಮ ಮಾವ ಅನ್ನೋದು.
ಹ್ಮ್ ಮತ್ತ
ಏನ್ ಹೇಳ್ತಿ ಹೇಳ್ಕೊಂತಿದ್ದೆ.
ಅದು ಅದು ಏನ್ ಗೊತ್ತಾ,
ಏನ?
ಇವೇನದ ನಮ್ ಕಡೆ ಅಣ್ಣ ತಮ್ಮ ಇದು ಏನಂತಾರ ಗೊತ್ತೈತೇನದ?
ಹಾ.
ಸ್ವಂತ ಅಕ್ಕಂಗ್ಯಾರ ಅಟ್ಟ ಅನ್ಬೇಕು, ಅಪ್ಪ ಹುಟ್ಟಿದವ್ರ ಅಟ್ಟ ಅನ್ಬೇಕು.
ಏಯ್,
ಹೊರಗಿನವ್ರ ಅಂದ್ರೆ ಹಲಕಟ್ ಬೇಗಳದ, ಬಾಳ ಹೊಲಸ ಹೊಲ ಹೊಲಸು ಬೇಗಳದ ಅಂದಂಗ. ಹೌದಿಲ್ರಿ?
ಹಂಗಾರೆ ಈಗ ಏನ್ ಅನ್ಬೇಕು? ಹಂಗಾರೆ ನಿಮ್ಗೆ ಏನ್ ಅನ್ಬೇಕು ಇವಾಗ?
ಮಾಮ ಗೌಡ್ರ.
ಮಾಮಗಳ ನೀವು ಒಟ್ರು ನೀವು ಒಟ್ರು ಮಾಮಗಳನ?
ಹಾ, ನಿಮ್ಮ ಅತ್ತೆ ಅಂದ್ರೆ ಒಬ್ರು ಬಂದಾರ ಇಲ್ಲಿ.
ಆ ಮತ್ತೆ ನಾನು ಬಂದಿರ್ತಾರ ಬಿಡು, ನೀ ಅವ್ರದ್ದು ಹೇಳ್ಬಿಡ. ಅವ್ರ ಸುದ್ದಿ ಹೋದಿಂದ ನೋಡ್.
ಅಂದ್ರ ಈ ಊರಿಗೆ ಸೊಸೆ ಆಗ್ಬಿಟ್ಟಂದಂಗ ಆಯ್ತು ನೀ.
ಏಯ್, ಒಂದೇ ಮನೆ ಸೊಸೆ ಹಾಕಿಲ್ಲ ನಾನು.
ಮತ್ತ ಅತ್ತಿಗಳು ತಂದಿಲ್ಲ ನೀನ.
ಊರಿಗೆಲ್ಲ ಸೊಸೆ. ಅತ್ತಿಗಳು ಅಂದ್ರ ನಮ್ಮ ಅತ್ತಿ ತಂಗಿ, ಅದವ್ರ ತಂಗಿ, ಅವ್ರ ತಂಗಿ, ಅತ್ತಿಗಳು ಅಂದ್ರ ಅವ್ರು.
ಅಲ್ಲ, ಈಗ ಮನೆಗೆ ಸೊಸಿ ಆದ್ರ ತಡಿ, ಒಬ್ರಿಗೆ ಸೊಸಿ ಆದ್ರ
ನೋಡ. ಗಪ್ಪ ಹೇ, ಅಕ್ಕ ತಂಗ್ಯಾರು ಕೂಡ್ಯಾರು, ಅಣ್ಣ ತಮ್ಮರು ಮಾಡ್ಯಾರು. ಅಕ್ಕ ತಂಗ್ಯಾರ ಊರಾಗ ಪ್ರೀತನ ತುಳ್ಯಾರ, ಹುಟ್ಟು ಹುಡುಗನನ್ನೆಲ್ಲ ಮಾಡಿ ಗುರು ಹಳ್ಳ ಹಿಡಿಸ್ಯಾರ.
ಅಲ್ಲ ಇರು, ಈಗ ಮನೆಗೆ ಸೊಸಿ ಆದ್ರ ಬಾಗಿಲಿಗೆ ಸೇರಿಡ್ತಾರ, ಊರಿಗೆ ಸೊಸಿ ಆದ್ರ
ಅಗಸಿಗೆ ಇಟ್ಟು ಬಿಡ್ತಾರ ಸೀರೆ.
ಹೌದಾ?
ಮಕ್ಕಳಲ್ಲಿ ದೇವ್ರ ಮಕ್ಕಳದಾವ. ಹಾ, ಧನ್ಯವಾದಗಳು. ಏನೇ ಮಾತಾಡಿದ್ರು ತಮಾಷೆಗೋಸ್ಕರ ಮಾತ್ರ. ಹಾ.
ಏ ಹೋಗಿ, ಕಾರ್ಯಕ್ರಮ ನಡೆದ ಹೋಗಲೇ ಹೊರಗೆ ಹೋಗಲೇ.
ಏ, ಯಾರ ತಿಳ್ಕೊಳ್ಳಿ ಪಿತ್ರಿ ಪಿಲಿಕೆ ನನ್ನ.
ಯಾರು ಅಣ್ಣ?
ಆ ನಾ ಅಂದ್ರೆ ಹಣಗಳು ಗೊತ್ತೈತಿ ಕೇಳಲಿ.
ಯಾರು? ಆ, ಗೊತ್ತಿಲ್ಲ ಗೊತ್ತಿಲ್ಲ.
ಮಾಮ ತಿನ್ನ ನೈಂಟಿ ಕುಡಿಸಿರ್ಲಿಲ್ಲ. ಮತ್ತ ಸುಮ್ಮ ಹೇಳ್ತಾರಲ್ಲಿ ಬೋಸುಡಿಕೆ ಅವರು.
ಹ್ಮ್ ಬೋಸಡಿ.
ಹಾ, ಅಲ್ಲ, ಸಾರಿ, ಮದರ್ ಇಂಡಿಯಾ ಬಾಯ್ಲ್.
ಬೇಡ ಬೇಡ ಬೇಡ.
ಹಾ, ಕುಂದ್ರಿ.
ನಿನ್ನ ಹೆಸರು? ಕುಂದ್ರಬೇಕು.
ಹಾ,
ಕುಂದ್ರ ಏನಾಗತ್ತಲ್ಲ ಮರಿ ಅವ. ಹಾ, ಹೇಳಪ್ಪ ಹೆಸರು.
ಕುಂದ್ರಿ
ಕುಂದ್ರಿ. ಹಾ,
ಕುಂದ್ರಿ.
ಏ ನಾನು ಸಣ್ಣ ಹೆಸರು ಹೆಸರು ಹೇಳು ಮರ.
ಓ, ನನ್ನ ಹೆಸರು ಕುಂದ್ರಿ.
ಈ ನಮ್ಮ ಕೊಡ್ತೀವಿ ಮರ.
ಹಾ
ಡ್ಯಾಡಿ ಅಂತ ಇದ್ದೀನಿ.
ಜೆರಾಕ್ಸ್. ಒಬ್ರು ತರ ಒಬ್ರು, ಒಬ್ರು ತರ ಒಬ್ರು ತರ.
ಜೆರಾಕ್ಸ ಇಲ್ಲ, ನಮ್ಮಪ್ಪ ಬೇರೆ, ಅವ್ರ ಬೇರೆ.
ಹಾ, ಅಂದ್ರೆ ನಿಮ್ಮಪ್ಪ ಅವರಪ್ಪ ಇಬ್ರು ಜೆರಾಕ್ಸ್.
ಅಂದ್ರೆ ನಾ ಮುತ್ತಿ
ಹಾ, ಜೆರಾಕ್ಸ್.
ಯಾಕ ಇದೇನ ಎಲ್ಲೇ ಹೋಯ್ತಿದ್ ನಮ್ಮ ಆಟ.
ಹಾ, ಏ ಎಲ್ಲಿ ಹೋಗಂಗಿಲ್ಲ ಅದು, ಎಲ್ಲೇ ಹೊಳ್ಳಿ ಮುಳ್ಳಿ ಹೊಳ್ಳಿ ಮುಳ್ಳಿ ಇಲ್ಲೇ ಬರ್ತೈತೆ ಅದು.
ಚಲೋ ಕರ್ತಿಂದ್ರೆ
ಹಾ ಹಾ,
ಹ್ಞೂ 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 ಹ್ಞೂ
ಏಯ್ ಅಲ್ಲ, ಏನೋ ಹಿಂಗ್ ಹಿಂಗ್ ಮಾಡತ್ತಿದ್ದಲ್ಲ, ಅದಕ್ಕೆ ನೋಡಿದೆ.
Control control.
Control ಅಂದನು. ಹೋ ಹೋ ಹೋ, ನಮಗ್ ಗೊತ್ತಾಗಲಿಲ್ಲ, ಸಣ್ಣವ್ರು ಇದೀವಿ. ಹಾ,
ಇಲ್ಲ ಅವತಾರ ಏನ್ ಸುದ್ದಿ?
ಏ ನಾವಂದ್ರೆ ಸುಮ್ಮ ತಿಳ್ಕೊಂಡ್ರ ನಾವು, ನಾ ಯಾರು ತಿಳ್ಕೊಂಡ್ರಿ?
ಹಾ
ರಚಿತರ ನಮ್ಗೆ ಗೊತ್ತು, ಆಕಿ ಲವರ್ನ
ಹ್ಞೂ ರಚಿತಾರ
ದರ್ಶನ್ ನಾನು ಸೇಮ್ ಟು ಸೇಮ್.
ಡಿ ಬಾಸ್ ದರ್ಶನ್ ಅವರು ನೀನು.
ಹಾ ಹಾ,
ಲೇ ಪಿತೃಬಿಲಿ ಮಗನ, ಸಾಧು ಕೋಕಿಲ ಕಂಡ ಕಾಣ್ತಿ ದರ್ಶನ.
ನಿಮ್ಮವ್ರ ಹೀರೋಗಳಕ್ಕಿಂತ ಕಾಮಿಡಿಗಳ ಜಾಸ್ತಿ ನಿಮ್ಮವ್ರು ಗಳಿಸಿರ್ತಾರ.
ಹೌದು ಹೌದು, ಅದಕ್ಕೆ ಬರಬ್ರಿ.
ಹಾ ಹಾ ಹಾ,
ಅಲ್ಲಿ ಡಿ ಬಾಸ್ ದರ್ಶನ್ ನೀನು ಅದೇ ಅದೇ
ನಾವಿಬ್ರು ಕಟ್ತೀರಿ, ಅದಕ್ಕೆ ಸೇಮ್ ಟು ಸೇಮ್.
ಪಕ್ಕ
ಪಲ್ವಿಕ್ನು ಸೇಮ್ ಸೇಮ್ ಸೇಮ್. ಅವ್ರಿಬ್ರು ಹೆಂಗಸಿರದಾರ.
ಕರೆ ಇರ್ಬೋದು.
ಹಾ ಹಾ, ಈ ಕಡೆ ಮಾಡು ಬೋಸುಡಿಕೆ, ಆ ಕಡೆ ನೋಡ್ತಿ ಶೇಂಗಾದೊಳಗಿ.
ಅವು ಡೌಟ್ ಬಂದ
ಹಾ, ಮಾಮ ಅದ ಕರಿಯದ ನಾವ.
ನಾನ ಬೇಡ, ನನ್ನ ಇತಿಹಾಸ ಭಾಳ ಐತಿ.
ಹಾ ಹಾ, ಲಾಕ್ಡೌನ್ದಾಗ ಎಲ್ಲ ಮಾಡಿಬಿಟ್ಟ ನಾವ.
ಹ್ಞೂ ನೋ ಮರೆ, ಹ್ಞೂ ಹುಡ್ಕೋಬೇಕು.
ಹಾ ಹಾ,
ಹುಷ ಏನ್ ನಿನ್ನ ಅವತಾರ ಗೀತಾರ ಭಾರಿ ಐತಿ
ಏ ಮತ್ತ ನಾವಂದ್ರ ಸುಮ್ಮನೆ ತಿಳ್ಕೊಂಡ್ರಿ ನೀವು?
ಅಣ್ಣ. ಭಾರಿ ವಿಡಿಯೋ ಗಿಡಿಯೋ ಭಾರಿ ಮಾಡ್ತಾನಿವ.
ಹೌದು.
ಏಯ್ ಏಯ್ ಸೆಟದಿ.
ಹಾ, ಅಲ್ಲ, ವಿಡಿಯೋ ಗಿಡಿಯೋ ವೈರಲ್ ಮಾಡತ್ ನಂದೆ.
ಹಾ, ಒಂದ್ ಡೈಲಾಗ್ ಡೈಲಾಗ್ ಹೇಳ್ತೀನಿ.
ಹಾ, ಡೈಲಾಗ್. ಹಾ, ಏ ಅತ್ತಿಯವ್ರು ಸುಮ್ಕೊಂಡಿರ್ತಾರೆ, ನಾ ಲಾಭ ಲಾಭ ಹೊಯ್ಕೊಳ್ಳು. ಹಾ ಹಾ, ಸುಮ್ಕೊಂದಿರಿ ಸುಮ್ಕೊಂದಿರ್ರಿ, ಅತ್ತೆ ಹೇಳಕತ್ತಾಳು. ಹಾ ಹಾ, ಡೈಲಾಗ್.
ಡೈಲಾಗ್ ಡೈಲಾಗ್ ನಾ ಅಂದಂಗೆ ಹೇಳ್ಬೇಕು.
ಹಾ, ನೀ ಅಂದಂಗ ಹೇಳ್ತೇನು.
ಹಾ, ಇದೇನ್ ಚಿವ್ ಚಿವ್ ಮಾಡ್ತಾದ ಹೇಳ
ಹಾ ಹಾ ಹಾ, ಐತಿ, ಬಡ ಬಡ ಹೇಳದಿ.
ಕೇಳ ಹೇಳ್ತೀನಿ.
ಹಾ ಹಾ, ನಿಂದ ನಿಂದ ಕೈ.
ಈ ಕೈ ಅಲ್ಲ, ನನ್ನ ಕೈ ಹೋಗಲ್ಲ, ನಂಗೆ ಗೊತ್ತ, ನನ್ನ ಕೈ ನಂಗೆ ಗೊತ್ತಿಲ್ಲ.
ಹಾ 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 ಹಾ, ಡೈಲಾಗ್ ಡೈಲಾಗ್.
ಡೈಲಾಗ್ ಕೇಳಿಲ್ಲ, ಡೈಲಾಗ್. ಈ ಕೈ
ಎಡಗೈ ದಿನ ಇದ್ರಲ್ಲೇನ ತಕ್ಕೋತಿ.
ಇದ್ರಲ್ಲಿ
ಹಾ
ಹೌದೌದು, ನೀ ಯಾಕೆ ಮುಸ್ ನೋಡಿ.
ಹಾ, ಬೊಂಬರಾಗಿ ಮಾಡತ್ತ ನೋಡ್ಲಿ.
ಅಲ್ಲ, ಡೈಲಾಗ್ ಡೈಲಾಗ್ ಅಲ್ಲೇ.
ಹಾ, ಡೈಲಾಗ್.
Control control control.
ಹಾ, ಕಂಟ್ರೋಲ್.
ಈ ಕೈ
ಮಾಮ ಒಂದರ ಎಕ್ಕೋ ಗಿಕ್ಕೋ ಎಲ್ಲ ಡೌನ್ ಇಳಿಸ್ಬಿಡ. ಬರೇ ಕೈ ಕುಯ್ ಕುಯ್ ಚೈ. ಹಾ, ಎಳಸ್ನಿ ಎಲ್ಲ ಇಡಿ ಎಲ್ಲ ಇಬಿಟ್ಟೆ. ಹಲೋ ಮಾಮ. ಹಾ ಹಾ, ಬರತ್ತೈತ.
ಹಾ ಹಾ ಈ ಕೈ ಐದು ಕೋಟಿ ಕನ್ನಡಿಗರ ಆಸ್ತಿ.
ಹಾ, ಈ ಕೈ ಕನ್ನಡಿಗರಾತಿ ಹಿಚ್ಕ್ಯಾ ಹಿಚ್ಕ್ಯಾ ಹಿಚ್ಕ್ಯಾ
ಹಿಚ್ಕುದು ಅಲ್ಲಿ ಆಸ್ತಿ ಆಸ್ತಿ
ಆಸ್ತಿ. ಹಾ, ಇನ್ನೊಂದ್ಸರಿ.
ಇನ್ನೇನು ಚಂದ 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 ಕೇಳ, ಅಡ್ಡಾಡ ಮಾತಾಡ್ಬೇಡ.
ಹಾ ಹಾ, ಚಂದ. ಹಾ, ಈ ಕೈ ಕನ್ನಡಿಗರ ರಸ್ತೆ ದಿನ ಕೂತಿ ನೀರ್ ತೆಗಿತಾನ್ರಿ ಮಗ.
ಈ ಕೈ ಐದು ಕೋಟಿ ಕನ್ನಡಿಗರ ಆಸ್ತಿ. ಹೆಂಗ ಹೆಂಗ
ಹಿಂಗ್ ಕೂತಿ
ಹಂಗ ನೀರ್ ತೆಗೆದಿಲ್ಲ ಏನ? ಅದು ಹನಿ ನೀರಾವರಿಯು.
ಒಂದು ಹೊಡಿ ನೀರಾವ್ರಿ. ಈ ಜಲಪಾತದ ನೀರಾವರಿ ಬಿಡ್ರಿ ಈಗ.
ಅ- ಅದು ಬೇರೆ, ಅದು ಡೈಲಾಗ್ ಅಲ್ಲ, ಡೈಲಾಗ್.
ಹಾ ಹಾ ಹಾ, ಡೈಲಾಗ್. ಹಾ, ಈ ಕೈ.
ಈ ಕೈ ಐದು ಕೋಟಿ
ಹಾ, ಮುಂದೆ ಹೇಳು.
ರಾಜಕೀಯ ನಾವು ಚಂದ ಚಂದ.
ಹಾ, ಫುಲ್ಲ. ಹಾ, ಈ ಕೈ ಆಸ್ತಿ ಹೊಡೆದ್ರಿ.
ಈ ಕೈ ಐದು ಕೋಟಿ ಕನ್ನಡಿಗರ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಲ್ಲಿರೋ ವ್ಯಕ್ತಿ ಬದುಕ್ ಬಂದಿರೋ ಚರಿತ್ರೆನೇ ಇಲ್ಲ.
ಏ ಬಾರಿ ಹೊಡೆದ್ರಿ. ಸರಿ ಚಪ್ಪಲ್ ಹೊಡ್ರಿ ಎಲ್ಲಾರು.
ಒಡೆಯಲ್ಲ.
ಹೊಡಲ್ಲ. ಏ ಹೊಡ್ರಿ, ಬೇಜಾರ್ ಮಾಡ್ಕೊಳಕತ್ತಲ್ಲ. ಸರಿ ಜೋರ ಹೊಡ್ರಿ. ಹಾ, ತಾಲಿ ಬಜ ತಾಲಿ ಬಜ.
ಒಡೆದ ಯಾಣ ಒಡೆಯ
ಹಾ, ನಾನಾ ತರದ ಕೊಡ್ತೇನೆ ನೋಡ್ಲಿ ಈಗ. ಮುಂದ್ ಹೇಳು.
ಮುಂದೆ
ಹಾ ಹಾ, ಹೇಳು.
ಬಸ
ಹಾ,
ಅದು
ಸಾರ್ಸಿ ಹೇಳಿ ಗೊತ್ತೈತ್ ನನಗ. ಹಾ ಹಾ
ಮತ್ತೆ ಬಸ ಏನ್ ಸುದ್ದಿ? ಏನೋ ಪ್ರಶ್ನೆ ಕೇಳ್ತ ನಿಂದಿದ್ದಿ, ಪ್ರಶ್ನೆ ಕೇಳ್ತ ನಿಂದಿ.
ಹಾ, ಪ್ರಶ್ನೆ ಕೇಳ್ತೀನಿ ನೋಡ್ರ.
ಗೌಡ ಎಲ್ಲಿ ಎಲ್ಲಿ?
ಇಲ್ಲೊಂದು ಆನೆ ಇರ್ತೈತ್ರಿ. ಇಲ್ಲಿ ಇಲ್ಲೊಂದು ಬಾಳೆಹಣ್ಣು ಇರ್ತೈತಿ.
ಹಾ, ಅಲ್ಲಿ ಅಲ್ಲಿ ಎಲ್ಲಿ ಅದ ಬಾಳೆಹಣ್ಣು?
ಏ ಇಲ್ಲೋ, ಇಲ್ಲಿ ಅಲ್ಲಿ ಅಲ್ಲ, ಎಲ್ಲೆಲ್ಲಾರು ನೋಡ್ಬಾರ್ದು, ಇಲ್ಲಿ ನೋಡ್ಬೇಕು.
ಹಾ, ಕ- ಹಾ, ಕೇಳ ಕೇಳ.
ಹಾ, ಇಲ್ಲೊಂದು ಬಾಳೆಹಣ್ಣು ಇರ್ತೈತಿ.
ಹಾ ಹಾ ಹಾ, ಹೊಟ್ಟೆ ಹಸ್ತಿರ್ತೈತಿ.
ಆನಿಗೆ ಹೊಟ್ಟೆ ಹಸಿರ್ತೈತಿ. ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ ಯಾಕ?
ಆನಿ ಹೊಟ್ಟೆ ಹಸ್ತಿರ್ತದ ಕಾಲಕ್ಕೆ ಅದ್ರ ತಿಂಡಿ ಅಲ್ಲಿ ಆಗ್ತಿರ್ತದ, ಅಲ್ಲಿ ಅದು ಹೊಟ್ಟೆ ಹಸ್ತಿರ್ತದ.
ಹಾ, ತಿನ್ನಂಗಿಲ್ರಿ ಅದು.
ಇರ್ಲಿ ಇರ್ಲಿ, ಏನೋ ಒಗದಾರ ನಮಗ.
ಹಾ, ಹೋಗಿತ್ತಾರ ದೊಡ್ಡ ದೊಡ್ಡ ಕಲ್ಲು ಕೊಡ್ರಿ, ಮನಿ ತಗೊಂಡೋಗಿ ಮನಿಯರ ಕಟ್ತೀನಿ ನಾವ್ನ.
ಹಾ, ಒಗಿಬೇಡ್ರಿ ಮಮ್ಮ.
ಹಾ.
ಲೇ ಲೇ ಉಸುಳ ಮಕ್ಕಳ, ಹೊಟ್ಟಿಗೆ ಏನ್ ತಿಂದಿಲ್ಲ, ಕಲ್ಲು ಹೋಗಿತಿರಲ್ಲ.
ದಯವಿಟ್ಟು ಇಂಥ ಕೆಲಸ ಮಾಡ್ಬೇಡ್ರಿ.
ಪ್ಲೀಸ್ ಎಲ್ಲ ಕಲ್ಲು ಒಗೆಯೋದು ಅಂತದ್ ಮಾಡಬೇಡ್ರಿ ಪ್ಲೀಸ್, ದಯವಿಟ್ಟು.
ಏನಿದೆ ಕಲ್ಲು ಹೋಗೋದು ಅಂದ್ರೆ ಏನು?
ಹಾ
ಹಾ?
ನೋಡ್ರಿ ಇಲ್ಲ ಸುಳ್ಳು ಅಂದ್ರ
ಅಲ್ಲ, ದಯವಿಟ್ಟು ಇಂಥ ಕೆಲಸ ಮಾಡ್ಬೇಡ. ಇದೇನಿದು? ಹಾ, ಊರು ಮರ್ಯಾದೆ ಕಳಿಬೇಡ ನೀವು ಪಾಪ. ಹ್ಮ್.
ಪ್ಲೀಸ್ ದಯವಿಟ್ಟು ನೋಡ್ರಿ ಇಲ್ಲೇ ಹಿರಿಯರು ಎಲ್ಲಾರು ಎಷ್ಟು ಚಂದ ಕುಂತಾರ ನೋಡ್ರಿ. ಕಾರ್ಯಕ್ರಮ ನೋಡಕಂತಾನೆ ಕುಂತಿರೋದು. ನೀವು ಎಲ್ಲಿ ಈ ರೀತಿ ಕಲಾವಿದರಿಗೆ ಈ ರೀತಿ ಅವಮಾನ ಆಗುವಂತ ಕೆಲಸ ಮಾಡಿದ್ರು ಪ್ಲೀಸ್ ದಯವಿಟ್ಟು ಊರಿನ ಹೆಸರು ಕೆಡಿಸ್ತೀರಿ, ಮತ್ತೇನಿಲ್ಲ. ಇಷ್ಟೊಂದು ಕಲಾವಿದರು ನಿಮ್ಮನ್ನು ಮನರಂಜನೆ ಮಾಡಕ್ಕೆ ಬಂದಿರೋದು. ಬೇಜಾರಾಗ್ಬಿಟ್ರೆ ಹೊಳ್ಳಿ ಬರ್ತಾರೆ ನಿಮ್ ಕಲಾವಿದ್ರು ಹೇಳ್ರಿ ಪ್ಲೀಸ್. ಒಂದಿಂದ ಒಂದ್ ಸಮಸ್ಯೆ ಮಾಡ್ಕೊಂತಾನ ಅದೀರಿ ಬಂದಾಗಿನಿಂದ ಪ್ಲೀಸ್. ಎಷ್ಟು ನಾವು ಹಗಲೇ ನಿಜ ಸರಿ ಅನ್ಸಿಲ್ಲ ನೋಡ್ರಿ ದಯವಿಟ್ಟು.
ಪಲ್ಲಯಮ್ಮನ ಸಳಗ್ ಬಾಳಕ್ಕೆ ಆಡ್ಸಿ ಹೇಳ.
ಅದೇ ಯಾರಿಗೆ? ಈ ಹುಡುಗರಿಗೆ. ಹೇಗ ಎಲ್ಲ ಇವೆಲ್ಲ ಹೊಲ್ದಾಗ ಕೆಲಸ ಮಾಡೋ, ನಾವು ಏನಿದ್ರು ನೌಕರಿದಾರರ ಮದುವೆ ಆಗ್ತೀವಿ.
ಹರ್ಕೊಂಡ ಕೂತಾರ ನೀನವ್ರು. ಇನ್ನೊಂದ್ಸಲ ಮುಂದಕ್ಕೆ ಹೋದಿ.
ಅವಿ ಆ ನಾನು ನಾ ನಾನು ನಮ್ಮ ತಂಗಿ ನಾವು ಏನಿದ್ರು ನೌಕರಿದಾರರ ಮದುವೆ ಆಗೋದು, ಹೌದಲ್ಲವಿ?
ಹೌದೌದು.
ಅದು ಹೊಟ್ಟಿಗೆ ಅಂತಿತ್ತೀರಿ, ಹೊಟ್ಟಿಗೆ
ಆ
ಅನ್ನ ಸಾರ.
ನೌಕರಿ ಮನೆ ಬೆಳಗ್ ಕೊಡ್ತಾನ ನಿಮಗೆ?
ಹೌದು ಮತ್ತ.
ಏನು ಕಂಪ್ಯೂಟರ್ ಟಕ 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 ಹೊಡೆದು ಕೊಡ್ತಾನ?
ಶ್ರೀಮಂತನ ಮದ್ವೆ ಆದ್ರ, ನೌಕರಿದಾರನ ಮದ್ವೆ ಆದ್ರ ಕಾರು, ಬೈಕ್, ಮತ್ತೆ ಚಲೋ ಚಲೋ ಏನಾರ ತಿನ್ನಿಸ್ತಾನ, ಉಣಿಸ್ತಾನ, ತಿರ್ಗಾಡಕ್ ಕರ್ಕೊಂಡ್ ಹೋಗ್ತಾನ.
ಕಾರ ಬೈಕ್ ಅಂತಿತ್ರಿ ಹೊಟ್ಟಿಗೆ ಅನ್ನ ಸಾರ ಜೋಳ ರೊಟ್ಟಿ ಏನು
ಅದ್ ಅದು ತಿಂತೀವಿ. ರೊಕ್ಕ ಕೊಟ್ಟೆ ತಿನ್ಬೇಕಲ್ಲ, ಹಂಗ ಕೊಡ್ತೀಯ ನೀನು?
ರೊಕ್ಕ ಕೊಟ್ಟೆ ಅಂದ್ರೆ ಎಲ್ಲ ಬರ್ತಾನ ನಿನಗೆ?
ಹೌದು, ಮತ್ತೆ ಎಲ್ಲ ಬರುತ್ತೆ. ಏನು ಬರಲ್ಲಪ್ಪ ರೊಕ್ಕ ಕೊಟ್ರ.
ಕೇಳ ಕೇಳಕಿ ಏನು ಬರಲ್ಲ.
ಹಾ.
ಅವಿ ಭಾಳ ಚಂದ ಕಾಣಕತ್ತಿ ನೋಡು. ಅಲ್ಲ, ರೊಕ್ಕ ಕೊಟ್ರೆ ಎಲ್ಲ ಬರ್ತಾವತ್ತ. ರೊಕ್ಕನೇ ತಿನ್ಬೇಕು.
ಅದ್ ಹೆಂಗ ಆಕೈತಿ?
ಮತ್ ಜೋಳ ಹಾಕ್ತಿತ್ತು, ರೊಟ್ಟಿ ಹಾಕ್ತಿತ್ತು, ಅನ್ನ ಹಾಕ್ತಿತ್ತು. ನಮ್ಮ ಮಾಮ ಮಾಮ ಹೊಡಿಬೇಡ, ಸಾಕೋ ಸಾಕೋ, ಸಣ್ಣ ಹೋಗ. ಇರ್ಲಿ ಇರ್ಲಿ, ತಡ್ಕೋರು. ನಿಂತು ನನಗೆ ಯಪ್ಪ. ಏ ನೀ ಸಳ ಬಿಡಲ್ಲ ನೀ. ಮಾಮ, ನಮ್ಮ ಒಬ್ಬ ದೋಸ್ತ ಬಂದಾನ ಇಲ್ಲಿ. ಏ ಇಲ್ಲ ಬಂದಾನ ತೋಲೆ. ಕರಿಯ ಮಾಮ, ಕರಿಯ ಮಾಮ. ಸೌಂಡ್ ಕೊಡು, ಕೈ ಕೈ ಕೆಲಸ ಕೊಡು. ಅವನ್ ಕೈ ಕೆಲಸ ಕೊಡ ನಾವು ಎತ್ತಾಣ.
ಹೇಯ್ ಕರೆಕ್ಟ್ ಆಗಾರ ಕೈ ಕೆಲಸ
ಅಲ್ಲ, ಸೌಂಡ್ ಹಿಂಗ್
ಅಲ್ಲ, ಸೌಂಡು ಎರ್ಸುದು ಇಳಿಸುದು ಮಾಡಂತ ಹೇಳಿ ಕರೆಕ್ಟ್ ಆಗಿ ಹೊಡೆದು ಹೇಳದನ್ನ.
ಕೈಲಿ ಏರಿಸ್ತಾನ.
ಈ ಹುಡುಗರ್ಗೆ ಮತ್ತೆ ಕೈ ಕೆಲಸ ಕೊಡೋರು.
ಭಾರಿ ತಿಳ್ಕೊಂಡ್ರ ನಾವು ಮತ್ತೆ ನಮ್ಮ ಮಾಮ ಸೌಂಡ್.